ಏನ್ ನಾವೇನು ಇಲ್ಲಿ ಕಡಲೆಕಾಯಿ ತಿನ್ನಕ ಬಂದಿದ್ದೀವಿ? ಹಾ, ಯಾರು ಪ್ರಶ್ನೆ ಕೇಳಿ ಉತ್ತರ ಯಾರು ಹೇಳ್ತಾರೆ? ಬರ್ರಿ ಒಂದು ರೇ ಬರ್ರಿ, ಹಾಕ್ ಬರ್ರಿ ಇಲ್ಲಿ, ಹಾಕ್ರಿ, welcome ಮಾಡ್ರಿ. ಇಲ್ಲೇ ಬಂದಿರೋಕೆ ಬೇಗ ಬಂದಿರೋ ಟೈಮ್ ಕನ್ನಡ ಬಂದಿರೋ welcome ಮಾಡ್ರಿ. ಅವಮಾನ ಅಂತ ತಿಳ್ಕೊಬೇಡಿ, ಇದನ್ನ ನಿಮ್ ಕರ್ತವ್ಯ ಇದು. ಇಲ್ಲಿ ಅಧಿಕಾರಿಗಳು ಯಾಕೆ ಮಾಡಿದ್ವಿ ನಾವು, ನಮ್ಗೇನ್ ಟೈಮ್ ಇಲ್ಲ, ನಮ್ಗೇನ್ ಪುರ್ಸತ್ತಿಲ್ಲ ಅಂತನಾ, ನಮ್ಗೇನ್ ಬೇರೆ ಕೆಲಸ ಇಲ್ಲ ಅಂತನಾ? ಸಾರ್ವಜನಿಕರು ಕಂಪ್ಲೇಂಟ್ ಕೊಡ್ತಾರೆ, ಅವಾಗ ನಾವು ಬಂದಿಲ್ಲಿ ಕೇಳಿದಾಗ ಸಮಸ್ಯೆಗಳು ಇಲ್ಲಿ ಬಗೆಹರಿತವೆ. ಕೂತ್ಕೊಳ್ಳಿ ದಯಮಾಡಿ. ಇನ್ಮೇಲೆ ಎಲ್ಲ ಅಧಿಕಾರಿಗಳು ಈ ತರ ಬಿಹೇವ್ ಮಾಡಿದ್ರೆ ಇದೇ ತರ ಉತ್ತರ ಕೊಡ್ತೀವಿ ಅಧಿಕಾರಿಗಳಿಗೆ. ನಿಮ್ ನಿಮ್ ಕೆಲಸ ನೀವು ಮಾಡಿ ಪ್ರಾಮಾಣಿಕವಾಗಿ ಎಲ್ರೂ. ತುಂಬಾ ಬಿಡದಿ ಹೋಬಳಿನಲ್ಲಿ ಮೇಡಮ್ ತಹಶೀಲ್ದಾರರು ಮತ್ತೆ ಇಒ ಇಬ್ರು ಇದ್ದೀರಾ, ತುಂಬಾ ಸಮಸ್ಯೆಗಳಿದಾವೆ. ನೀವು ಇಒ ಅವರು ಆದಷ್ಟು ನೀವೇನೇ ಪಂಚಾಯತಿಗಳಿಗೆ ಬಂದು ಭೇಟಿ ಮಾಡಿ, ನೀವೇ ನಾವು ಬಾಲ್ಕರಿ ಎಮ್ ಎಲ್ ಎನೇ ಬಂದು ಮಾಡ್ಬೇಕು ಗ್ರಾಮ ಸಭೆ ಅಂತೇನಿಲ್ಲ. ಸಮಸ್ಯೆಗಳದ್ದೊಂದು ಮೀಟಿಂಗ್ ಕರೆದು ನೀವೇನೆ ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಂಡು ಕೆಲಸ ಮಾಡ್ಬೇಕು. ನೀವು ಅಷ್ಟೇ, ತಹಶೀಲ್ದಾರ್ ಅಷ್ಟೇ. ವಿಶೇಷವಾಗಿ ಬಿಡದಿ ಹೋಬಳಿ ಕಾರಣ ಏನು ಅಂತಂದ್ರೆ ಇದು ಸ್ವಲ್ಪ ಬೆಂಗಳೂರಿಗೆ ಹತ್ರ ಇರೋದ್ರಿಂದ ಬಹಳ ಬೇಗ ಬೆಳೀತಾ ಇದೆ ಇದು ಬಿಡದಿ ಹೋಬಳಿ. ಇಲ್ಲಿ ಸಮಸ್ಯೆಗಳು ಸರಮಾಲೆಗಳು ಜಾಸ್ತಿ, ನೂರೆಂಟು ಸಮಸ್ಯೆಗಳವೆ. ಆದ್ರೆ ಕಾನೂನುಬದ್ಧವಾಗಿರ್ತಕ್ಕಂಥ ಸಮಸ್ಯೆಗಳನ್ನ ಆದಷ್ಟು ಬಗೆಹರಿಸ್ಕೊಡಿ. ಇಲ್ಲಿ ಎಲ್ರದ್ದು ಕಂಪ್ಲೇಂಟ್ ಏನು ಅಂತಂದ್ರೆ ರಿಯಲ್ ಎಸ್ಟೇಟ್ನವ್ರಿಗೆ ಅನುಕೂಲ ಆಯ್ತದೆ, ಸಾರ್ವಜನಿಕರಿಗೆ ಅನುಕೂಲ ಆಗಲ್ಲ ಅಂತಕ್ಕಂಥ ಭಾವನೆ ಹೋಗ್ಬೇಕು ಸಾರ್ವಜನಿಕರಿಂದ. ಅವ್ರ ಕೆಲಸನ ಮಾಡ್ಕೊಡಿ, ಅವ್ರು ಮಾಡಬಾರ್ದು ಅಂತ ನಾನು ಹೇಳಲ್ಲ. ಆದ್ರೆ ಮೊದಲು ನಮ್ಮ ಬಡವ್ರ ಕೆಲಸ ಮಾಡಿ, ಲೋ ಸಮ ಸ್ಥಳೀಯವಾಗಿರ್ತಕ್ಕಂಥವ್ರ ಕೆಲಸ ಮಾಡಿ. ದಯಮಾಡಿ ನಿಮ್ ನಿಮ್ ಕೆಲಸ ನೀವು ಮಾಡ್ಬೇಕು. ಈಗ ಏನಿಲ್ಲ, ಅರ್ಜಿ ಕೊಟ್ಟಿದ್ದೀರಲ್ಲ, ಅರ್ಜಿಗಳನ್ನ ನಾಳೆ ಅಥವಾ ನಾಳ್ದು ಏ ತಗೊಳಪ್ಪ, ಇದು ಇರ್ತದೆ ಜೆರಾಕ್ಸು. ಇನ್ನು ಎರಡರಿಂದ ಮೂರು ತಿಂಗಳೊಳಗಡೆ ಇಲ್ಲೇ ಗ್ರಾಮ ಸಭೆ ಮಾಡ್ತೀನಿ. ಈ ಗ್ರಾಮ ಸಭೆ ಅರ್ಜಿಗಳು ನಾಳೆ ಅಥವಾ ನಾಡ್ದು ನಿಮ್ಗೆ ಬರ್ತವೆ. ನೀವೇ ಇದಕ್ಕೆ ಪರಿಹಾರ ಹುಡುಕಿ ನೀವೇ ಇಲ್ಲಿ ಉತ್ತರ ಕೊಡ್ಬೇಕು. ಆಮೇಲೆ ಇಲ್ಲಿ ಬಂದಿರತಕ್ಕಂಥವ್ರು ಯಾರು ತಪ್ಪಿಸ್ಕೊಳ್ಳೋದು ಇನ್ನೊಂದು ಮಾಡಂಗಿಲ್ಲ ಇನ್ನೊಂದು ಸಭೆಗೆ, ಆಯ್ತಲ್ಲ? ಎಲ್ರು ನಿಮ್ಗೇನಾರ ಸಮಸ್ಯೆ ಇದ್ರೆ ಸರ್ಕಾರದ ಮಟ್ಟದಲ್ಲಿ ಬಗೆಹರಿಲಿಲ್ಲ ಅಂತಂದ್ರೆ ನನ್ನ ಹತ್ರ ಬಂದು ಚರ್ಚೆ ಮಾಡ್ಬೇಕು ನೀವು. ಇದು ಸರ್ಕಾರದ ಮಟ್ಟದಲ್ಲಿ ಆಯ್ತಾ ಇಲ್ಲ, ಇದು ನೀವು ಮಾಡ್ಕೊಡ್ಬೇಕು ಅಂತೇಳಿ ನಾನು ಸಂಬಂಧಪಟ್ಟಂತ ಮಂತ್ರಿಗಳ ಹತ್ರನೋ ಸಂಬಂಧಪಟ್ಟಂತ ಅಧಿಕಾರಿಗಳ ಹತ್ರನೋ ಮಾತಾಡಿ ಬಗೆಹರಿಸ್ಕೊಡ್ತೀನಿ. ಅದರಿಂದ ದಯಮಾಡಿ ಗ್ರಾಮ ಸಭೆಗಳು ಕಾಟಾಚಾರಕ್ಕೆ ಆಗೋದ್ ಬೇಡ. ಗ್ರಾಮ ಸಭೆಗಳ ಮೇಲೆ ಜನಗಳಿಗೆ ವಿಶ್ವಾಸ ಬರಬೇಕು, ಗೌರವ ಬರಬೇಕು. ಆ ರೀತಿ ನಾವು ಕೆಲಸ ಕಾರ್ಯಗಳನ್ನ ಮಾಡಿ ಎಲ್ಲನೂ ಮಾಡಕ್ ಆಗಲ್ಲ. ಈಗ ಎಷ್ಟೋ ಕಡೆ ನಮ್ಗೆ ರೋಡ್ಗಳು ಮಾಡ್ಕೊಡಿ, ಚರಂಡಿ ಮಾಡ್ಕೊಡಿ ಅಂತ ಕೊಡ್ತಾರೆ. ನಮ್ಮ ಅನುದಾನದ ಲಭ್ಯತೆಗೆ ಆಧಾರದ ಮೇಲೆ ಮಾಡ್ಕೊಡ್ತೀವಿ. ವಿಶೇಷವಾಗಿ ಸಮಸ್ಯೆ ಇರ್ತಕ್ಕಂಥ ಕಡೆ ನಾವು ಬಗೆಹರಿಸ್ತೀವಿ. ಆದ್ರೆ ನಿಮ್ಮ ಕೆಲಸ, ತಹಶೀಲ್ದಾರರ ಕೆಲಸ, ಇ ಒ ಕೆಲಸ, ಇದು ಪ್ರಮುಖವಾಗಿ ಖಾತೆ ಬದಲಾವಣೆ ಮಾಡೋದು, ಇದಾಗಲ್ಲ, ಅದಕ್ಕೊಂದು ಪರಿಹಾರ ನೀವು ಕೂತ್ಕೊಂಡು ಚರ್ಚೆ ಮಾಡಿ, ನನ್ನ ಹತ್ರ ಬಂದು ಚರ್ಚೆ ಮಾಡಿ, ಕೂತ್ಕೊಂಡು ಪರಿಹಾರ ಹುಡ್ಕೊಂಡು. ಎಲ್ಲದಕ್ಕೂ ಪರಿಹಾರ ಇದೆ, ಪರಿಹಾರ ಇಲ್ಲದೆ ಇರ್ತಕ್ಕಂಥ ಸಮಸ್ಯೆ ಇಲ್ಲ. ಬೋಗಸ್ ಆಗಿರ್ತಕ್ಕಂಥವ್ರಿಗೆ ಸಮಸ್ಯೆ ಆಗ್ಬೋದು ಅಷ್ಟೇ. ಒಂದ್ ನಿಮಿಷ ಇರೋ, ಒಂದೇ ಒಂದ್ ನಿಮಿಷ. ಅದರಿಂದ ದಯಮಾಡಿ ಯಾರು ಕೂಡ ಜನ ಜನಸಾಮಾನ್ಯರು ಆಡಳಿತದ ಮೇಲೆ ವಿಶ್ವಾಸ ಕಳ್ಕೋಬಾರ್ದು. ಆ ರೀತಿಯಲ್ಲಿ ನಾವು ನೀವೆಲ್ಲ ಸೇರಿ ಕೆಲಸ ಮಾಡೋಣ ಅಂತಕ್ಕಂಥದ್ದನ್ನ ಹೇಳಿ ಇವತ್ತು ಅನೇಕ ಜನ ನಿಮ್ಮ ಸಮಸ್ಯೆಗಳನ್ನೆಲ್ಲ ಹೇಳಿದಿರಾ, ಅದನ್ನ ಖಂಡಿತ ಬಗೆಹರಿಸ್ಕೊಡ್ತೀವಿ. ಏನೋ ಕಾಟಾಚಾರ ಸಭೆ ಆಗಲ್ಲ, ಇದಕ್ಕೆ ಉತ್ತರ ಸಿಗ್ತದೆ. ಇನ್ನು ಎರಡು ತಿಂಗಳು ಮೂರು ತಿಂಗಳು ಇದೇ ಗ್ರಾಮ ಸಭೆಯಲ್ಲಿ ನೀವು ಕೊಟ್ಟಿರ್ತಕ್ಕಂಥ ಅರ್ಜಿಗಳಿಗೆ ಇದೇ ಅಧಿಕಾರಿಗಳಿಂದ ನಿಮ್ಗೆ ಉತ್ತರ ಸಿಗ್ತದೆ. ಉತ್ತರ ಸಿಕ್ಕಿರೋರು ಬರಬೇಡಿ, ಉತ್ತರ ಸಿಗದಿರೋರು ಬನ್ನಿ ಮೀಟಿಂಗ್ಗೆ, ನೆಕ್ಸ್ಟ್ ಮೀಟಿಂಗ್ಗೆ. ನಿಮ್ ಕೆಲಸ ಆಗಿರೋರು ಬರಬೇಡಿ, ಕೆಲಸ ಆಗದಿರೋರು ಬನ್ನಿ. ಇಲ್ಲಿ ಇದೇ ಇದೇ ವೇದಿಕೆ ಮೇಲೆ ನಿಮಗೆ ಉತ್ತರ ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತಕ್ಕಂಥದ್ದನ್ನ ಹೇಳ್ತಾ.